ಈ ಟೀಮ್ ತುಂಬ ಹತ್ತಿರವಾದದ್ದು ಟೀಮ್ ನನಗೆ. ಮಂಜಣ್ಣನ ಬ್ಯಾನರಲ್ಲಿ ರಾಜಾಹುಲಿ ಸಿನಿಮಾ ಮಾಡಿದ್ದೆ 10 ಇಯರ್ಸ್. ಮಂಜಣ್ಣ ಸಿನಿಮಾಗೆ ಏನು ಬೇಕು ಮತ್ತು ಹೆಂಗೆ ಅದನ್ನು ಸಿನಿಮಾನ ಪೋರ್ಟ್ರೇ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಯಾವ ಟೈಮಿಗೆ ಹೇಗೆ ಅದನ್ನು ಸಿನಿಮಾನ ರಿಲೀಸ್ ಮಾಡಬೇಕು, ಆ ರಿಲೀಸ್ಗೆ ಏನು ಪ್ರಿಪ್ರೇಷನ್ಸ್ ಇರುತ್ತೆ, ಲಾಂಚ್ ಮಾಡಬೇಕಾದ್ರೆ ಒಂದು ಒಂದು ಟೀಮ್ನ ನಿಜವಾಗ್ಲೂ ಒಂದು ಒಳ್ಳೆ ಟೀಮ್ನ ಸೆಟ್ ಮಾಡಿಕೊಡ್ತಾರೆ ಅವರು. ಆ ಒಂದು ಒಳ್ಳೆ ಟೀಮ್ನ ವಿಷ್ಣುಪ್ರಿಯಾಗೆ ಮಂಜಣ್ಣ ಸೆಟ್ ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ಆ ಟೀಮ್ ನೋಡಿದ್ರೆ ಗೊತ್ತಾಗುತ್ತೆ, ಪ್ರಕಾಶ್ ಸರ್ ಇರ್ಬೋದು, ನಮ್ಮ ಸುರೇಶ್ ಅರಸ್ ಅವ್ರು ಇರ್ಬೋದು, ಎಲ್ಲರೂ ಒಂದು ಒಳ್ಳೆ ಟೀಮ್ ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾ ಇದಾಗಿದೆ. ಶ್ರೇಯಸ್ ತುಂಬ ಹಾರ್ಡ್ ವರ್ಕ್ ಮಾಡುವಂಥ ಹುಡುಗ. ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಪಡ್ಡೆ ಹುಲಿ ಮೂಲಕ. ನನಗೆ ಗೊತ್ತಿದೆ ಅವನ ಶ್ರಮ ಎಷ್ಟು ಹಾಕ್ತಾನೆ ಒಂದು ಸಿನಿಮಾಗೆ ಅನ್ನೋದು. ಆ ಶ್ರಮ ಈ ಸಿನಿಮಾದಲ್ಲೂ ಕಾಣಿಸುತ್ತೆ. ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ ಈ ಸಿನಿಮಾಗೆ ಅವನು. ಡಿಟೇಲಿಂಗ್ ಕೆಲಸ ಆಗಿದೆ ಈ ಸಿನಿಮಾಗೆ. ಇಡೀ ಟೀಮಿಗೆ ಒಳ್ಳೇದಾಗಲಿ. ಎಲ್ಲರೂ ಬಂದಿದ್ದಾರೆ ಗೆಸ್ಟ್ಗಳು. ಇದರಲ್ಲಿ ಮೂಲಕ ಶ್ರೇಯಸ್ನ ಇಂಟ್ರೊಡ್ಯೂಸ್ ಮಾಡಿದ್ದು ನಾನು ಹೇಗೋ, ನನ್ನ ಜೊತೆ ರಮೇಶ್ ಅಣ್ಣ ಸೇರ್ಕೊಂಡಿದ್ದಾರೆ. ಅವರು ಒಂದು ತುಂಬ ದೊಡ್ಡ ಒಳ್ಳೆಯ ಮನಸ್ಸಿಂದ ಶ್ರೇಯಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಿಂದ 100% ಇಂಡಸ್ಟ್ರಿಯಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಶ್ರೇಯಸ್ ಬೆಳೀತಾನೆ ಅನ್ನೋ ವಿಶ್ವಾಸ ನನಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you.